ನೂರ ಅರವತ್ತೇಳು ಕುಟುಂಬಗಳಲ್ಲಿ ಇಪ್ಪತ್ತೈದು ಕುಟುಂಬಗಳಷ್ಟೇ ಸ್ಥಳೀಯರು. ಕೋಗಿಲು ನಿರಾಶ್ರಿತರ ಮೂಲ ಹುಡುಕಿದ ಪೊಲೀಸರು. ನೂರ ಅರವತ್ತೇಳು ಕುಟುಂಬಗಳಲ್ಲಿ ಇಪ್ಪತ್ತೈದು ಕುಟುಂಬಗಳಷ್ಟೇ ಸ್ಥಳೀಯರು ಅಂತ ಹೇಳಲಾಗ್ತಿದೆ. ಕೋಗಿಲು ನಿರಾಶ್ರಿತರ ಮೂಲ ಹುಡುಕಿದ ಪೊಲೀಸರು. ಇಪ್ಪತ್ತಾರು ಕುಟುಂಬಗಳ ದಾಖಲೆ ವೇಳೆ ಬಯಲಾಯಿತು ಸತ್ಯ. ಇಪ್ಪತ್ತಾರು ಕುಟುಂಬಗಳಲ್ಲಿ ಇಪ್ಪತ್ತೈದು ಕುಟುಂಬಗಳು ಸ್ಥಳೀಯರೆಂದು ಪತ್ತೆಯಾಗಿದೆ. ಹೆಗಡೆ ನಗರ, ಕೋಗಿಲು ಸುತ್ತಮುತ್ತ ವಾಸದ ಮಾಹಿತಿ ಪಡೆದುಕೊಂಡಿದ್ದಾರೆ ಪೊಲೀಸರು. ಒಬ್ಬ ಮಾತ್ರ ಮುಂಬೈ ಮೂಲದವನೆಂದು ವರದಿ ವರದಿ ತಯಾರು ಮಾಡಲಾಗಿದೆ. ಇಪ್ಪತ್ತಾರು ಕುಟುಂಬಗಳ ಮಾಹಿತಿ ಕಲೆ ಹಾಕಲು ಡಿಸಿ ಅವರು ಸೂಚನೆ ನೀಡಿದ್ರು. ಯಲಹಂಕ ಪೊಲೀಸರಿಂದ ಪರಿಶೀಲಿಸಿ ವರದಿ ಸಲ್ಲಿಕೆ ಈಗಾಗಲೇ ಆಗಿದೆ. ಜಂಟಿ ಆಯುಕ್ತರಿಗೆ ಯಲಹಂಕ ಇನ್ಸ್ಪೆಕ್ಟರ್ ಇಂದ ವರದಿ ಸಲ್ಲಿಕೆಯಾಗಿದೆ. ಜಿಲ್ಲಾಧಿಕಾರಿಗೆ ವರದಿ ನೀಡಲಿದ್ದಾರೆ ಪೊಲೀಸ್ ಅಧಿಕಾರಿಗಳು.